ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ನಾನು ಮಲೆನಾಡಲ್ಲಿ ಹುಟ್ಟಿದ್ರು ಕೂಡ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು ಮಲ್ಲೇಶ್ವರಂ. ಆಗುಂಬೆ ಅಂತ ನಾನು ಇತಿಹಾಸಕಾರನಾಗೆ ಅಂದರೆ ಪುಸ್ತಕ ಬರೆಯೋಕ್ಕೆ ಶುರು ಮಾಡಿದ್ಮೇಲೆ ಆಗುಂಬೆ ಅಂತ ಒಂದು ಇದನ್ನು ತಗಲಾಕೊಂಬಿಟ್ಟೆ ಹೆಸರು. ಆಗುಂಬೆಯಲ್ಲಿ ಯಾರೂ ಇಲ್ಲ, ನಮ್ಮವ್ರು ಯಾರೂ ಇಲ್ಲ. ಆದರೂ ಒಂದು ಒಂದು ಕನೆಕ್ಷನ್ ಇರಲಿ, ಒಂದು ಸಂಪರ್ಕ ಇರಲಿ ಅಂತ ಸರ್ನೇಮ್ ಅದಕ್ಕೋಸ್ಕರ ಇಟ್ಕೊಂಡಿದ್ದೇನೆ.
ಸರ್ನೇಮ್. ಸರ್ನೇಮ್. ವರ್ಧಮಾನ ಪ್ರಶಸ್ತಿ ಬಂದಿದೆ, ತಮಗೆ ಶುಭಾಶಯಗಳು ಸರ್.
ನಮಸ್ಕಾರ. ಹೌದು, ಇತ್ತೀಚೆಗೆ ನನಗೆ ಗುರುತಿಸ್ಬಿಟ್ಟು ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಅದು ಪ್ರತಿಷ್ಠಿತ ಪ್ರಶಸ್ತಿ ಅಂತ ಹೇಳ್ತಾರೆ. ಸೊ ಅದು ನನಗೆ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ಅನ್ಕೋತೀನಿ.
ಪ್ರಶಸ್ತಿ ಬಗ್ಗೆ ಹೇಳಿ ಸರ್. ಅಂದರೆ ನಿಮ್ಮ ಯಾವ ಇದಕ್ಕೆ ಕೃತಿಗೆ ಈ ಪ್ರಶಸ್ತಿ ಸಂದಿದೆ?
ಅದು ನಾನು ಸ್ವಲ್ಪ ಇತಿಹಾಸದ ಬಗ್ಗೆ ಸ್ವಲ್ಪ ಬೆಳಕು ಕೆಲಸ ಮಾಡಿದ್ದೀನಿ.
ಹ್ಞೂ.
ಕೆಲವು ಜೀವನ ಚರಿತ್ರೆ ಎಲ್ಲ ಬರೆದಿದ್ದೀನಿ.
ಹ್ಞೂ.
ಒಂದು 20-30 ವರ್ಷದಿಂದ ನಾನು ಸಾಹಿತ್ಯ ಕೃಷಿ ಮಾಡ್ತಾ ಇದ್ದೇನೆ.
ಅಂದರೆ ಸಮಗ್ರ ಸಾಹಿತ್ಯಕ್ಕೆ ನಿಮಗೆ ಈ ಪ್ರಶಸ್ತಿ.
ಸಮಗ್ರ ಸಾಹಿತ್ಯಕ್ಕೆ ಅದನ್ನು ಗುರುತಿಸ್ಬಿಟ್ಟು ಅವರು ನನಗೆ ಈ ಪ್ರಶಸ್ತಿ ಕೊಡ್ತಾ ಇದ್ದಾರೆ.
ಹ್ಞೂ.
ನನಗೆ ಅದು ಆಶ್ಚರ್ಯನೂ ಮತ್ತು ಸಂತೋಷ ಎರಡೂ ತಂದಿದೆ.
ಹ್ಞೂ.
ಡಾಕ್ಟರ್ ಮೊಗಸಾಲೆ ಅವರಿಗೆ ನಾನು ಫೋನ್ ಮಾಡಿ ಹೇಳಿದೆ, ಇದು ಯಾಕೆ ಕೊಡ್ತಿದ್ದೀರಾ, ನಾನೇನಂತ ಅದಕ್ಕೆ ಇದಕ್ಕೆ ಅರ್ಹ ಅಲ್ಲ, ಇದಕ್ಕಿಂತ ಚೆನ್ನಾಗಿ ಕೆಲಸ ಮಾಡಿರೋ ಬೇಕಾದ ಜನ ಇದ್ದಾರೆ, ಆದ್ರೂ ಕೂಡ ನೀವು ನನ್ನ ಗುರುತಿಸ್ಬಿಟ್ಟು ನನಗೆ ಇದೊಂದು ಪ್ರಶಸ್ತಿ ನೀವು ದಯಪಾಲಿಸಿದ್ದೀರಾ ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ನಿಮಗೆ ನೀವೆಲ್ಲ ಒಳ್ಳೆ ಕೆಲಸ ಮಾಡಿದ್ದೀರಾ, ನಾವು ಅದಕ್ಕೋಸ್ಕರನೇ ನಾವು ಇದು ಕೊಡ್ತಾ ಇರೋದು ಅಂತ ಅವ್ರು ಹೇಳಿದ್ರು. ಇದೊಂದು ಒಳ್ಳೆ ಸುದ್ದಿ ನನಗೆ, ಒಳ್ಳೆ ಇದೊಂದು ಸೌಭಾಗ್ಯ ಅಂತಲೇ ಅನ್ಕೋತೀನಿ. ನೋಡಬೇಕು ಅದು ಮುಂದೆ ಹೇಗೆ, ಯಾವ ಥರ ಹೇಗೆ ಅದು ಮುಂದೆ ಹೋಗ್ತದೆ ನೋಡ್ತೀನಿ.
ಸರ್, ಇದುವರೆಗೂ ಎಷ್ಟು ಪುಸ್ತಕಗಳು ಬರೆದಿದ್ದೀರಾ, ಅದ್ರ ಬಗ್ಗೆ ಒಂದು 2 ನಿಮಿಷ ಮಾತಾಡಿ ಸರ್.
ಇದುವರೆಗೆ ನಾನು ಒಂದು 40 ಪುಸ್ತಕ ಬರೆದಿದ್ದೀನಿ. ಅದೆಲ್ಲ ಇತಿಹಾಸಕ್ಕೆ ಸಂಬಂಧಪಟ್ಟ ಪುಸ್ತಕಗಳು ಮಾತ್ರ. ಒಂದೆರಡು ಕಾದಂಬರಿ ಬರೆದಿದ್ದೀನಿ. ನಾನು ಒಂದು ಪುಟ್ಟ ದೇಶ, ಒಂದು ಪುಟ್ಟ ಗ್ರಾಮ ಕೇರಳದಲ್ಲಿ ವರ್ಕ್ ಮಾಡಿದೆ, ಮುಡಾಕಲ್ ಅಂತ ಹೇಳಿ. ಅಲ್ಲಿ ನಾನು 4 ವರ್ಷ ಇದ್ದೆ. 4 ವರ್ಷದ ಅನುಭವ, ಮಲಯಾಳಿಗಳ ಜೊತೆಗಿದ್ದ ಅನುಭವದಲ್ಲಿ ಒಂದು ಕಾದಂಬರಿ ರಚನೆ ಮಾಡಿದೆ. ಅದು ಆಟೋಬಯೋಗ್ರಫಿಕಲ್ ನಾವೆಲ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ನನ್ನ ಸ್ವಂತ ಅನುಭವದ ಮೇಲೆ, ಅವರ ಜನ ಜೀವನದ ಮೇಲೆ ಒಂದು ಬರೆದೆ. ಅದಕ್ಕೆ ಇದು ಬಾತ್ಕೋಳಿ ಅಂತ ಕರೆದೆ. ಅವಾಗಲೇ ಬರೆದ್ಬಿಟ್ಟೆ ಅದು 40 ವರ್ಷ ಹಿಂದೆನೆ. ಆದರೆ ಅದು ಪಬ್ಲಿಷ್ ಮಾಡಲಿಲ್ಲ, ನಾವು ಬ್ಯಾಂಕಲ್ಲಿದ್ದಾಗ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ರಿಟೈರ್ ಆದಮೇಲೆ ಅದನ್ನು ಪಬ್ಲಿಷ್ ಮಾಡಿದೆ. ಅದೇ ರೀತಿ ನಾನು ಡೆಲ್ಲಿಗೆ ಹೋದಾಗ ಆ ಡೆಲ್ಲಿಲಿ ನಾನು ಐ ವಿಟ್ನೆಸ್ ಆಗಿದ್ದೆ. ಡೆಲ್ಲಿ ಸಿಖ್ಖರ ರೈಟ್ಸ್ ಆಯಿತು ನೋಡಿ, ಸಾವಿರಾರು ಜನ ಸತ್ತೋಗ್ಬಿಟ್ರಲ್ಲ. ಇಂದಿರಾ ಗಾಂಧಿ ಸತ್ತ ದಿವಸ ನಾವು ಅಲ್ಲಿದ್ದು ನಮ್ಗೆ ಭಾಳ ನಾವೆಲ್ಲ ಅನುಭವಿಸೋದು ಅದನ್ನೆಲ್ಲ. So I was an eye witness to this riots. ಅದು ಅದ್ರ ಬಗ್ಗೆ ಕೂಡ ನಾನು ಡೆಲ್ಲಿ ಚರಿತ್ರೆ, ನನ್ನ ಬ್ಯಾಂಕಿನ ಅನುಭವ ಅದೆಲ್ಲ ಸೇರಿಕೊಂಡು ಒಂದು ಆತ್ಮಚರಿತ್ರಾತ್ಮಕ ಒಂದು ಕಾದಂಬರಿ ಬರೆದಿದ್ದೀನಿ, ಆತಂಕ ಅಂತ ಹೇಳಿದ್ರೆ. ಇಷ್ಟ ಎರಡೇ ಎರಡು ನಾನು ಕಾದಂಬರಿ ಥರ ಬರೆದಿರೋದು. ಅದು ಸತ್ಯ ಘಟನೆಗಳ ನನ್ನ ಒಂದು ಅನುಭವದ ಮೇಲೆ ಬರೆದ ಒಂದು ಕಾದಂಬರಿ ಅಷ್ಟೇ ಹೊರತು ನಾನು ಕಾದಂಬರಿಕಾರ ಅಲ್ಲ. ಯಾಕೆ ಹೇಳೋದು ಅಂದರೆ ನಾವು ಸಾಹಿತಿನೂ ಅಲ್ಲ, ನಾನು ಓದಿದ್ದೇ ಕಾಮರ್ಸು. ಆದರೆ ಮೊದಲಿಂದನೂ ನನಗೆ ಶಿವರಾಮ್ ಕಾರಂತದ ಪುಸ್ತಕ ಎಲ್ಲ ಓದಿ ಮನೆಯಲ್ಲಿ ಒಂದು ಪುಸ್ತಕ ಭಂಡಾರ ಇತ್ತು. ಸೊ ಅದು ಓದಿ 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 ನನಗೆ ಸ್ವಲ್ಪ ಕನ್ನಡದ ಮೇಲೆ ಸ್ವಲ್ಪ ಆಸಕ್ತಿ, ಬರಿಬೇಕು ಅಂತ ಆಸಕ್ತಿ, ಓದಬೇಕು ಅಂತ ಆಸಕ್ತಿ ಮೂಡ್ತು. ಸೊ ಈಗ ಅದನ್ನೇ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ ಅಷ್ಟೇ.
ಸದ್ಯಕ್ಕೆ ಯಾವ ಕೃತಿ ಬರಿತಾ ಇದ್ರಿ? ಯಾವ್ದಾದ್ರು ಪುಸ್ತಕ ಬರಿತಾ?
ಈಗ ಸದ್ಯಕ್ಕೆ ಬರೆದಿಲ್ಲ, ಆದರೆ ಈ ವರ್ಷ ಒಂದು 2 ಪುಸ್ತಕ ಹೊರಗೆ ಬಂದಿದೆ. ನಾನು ಇಸ್ಲಾಂ ಬಗ್ಗೆ ಸ್ವಲ್ಪ ಎಲ್ಲ ಸ್ಟಡಿ ಮಾಡಿದ್ದೀನಿ. ಮೊಹಮ್ಮದ್ ಪೈಗಂಬರ್ ಮತ್ತು ಖಲೀಫ್ರು ಅಂತ ಒಂದು 15 ವರ್ಷದಿಂದನೇ ಬರೆದಾಕ್ಬಿಟ್ಟಿದ್ದೀನಿ. ಅದೊಂದು ಸಮಗ್ರ ಒಂದು ಅವನ ಜೀವನ ಚರಿತ್ರೆ, ಅದು ಒಂದು 400 ಪುಟಗಳದ್ದು ಜೀವನ ಚರಿತ್ರೆ. ಸೊ ಅದೇ ರೀತಿ ಈಗ ಏನು ಮಾಡಿದ್ದೀನಿ ಅಂದರೆ, ಇಸ್ಲಾಂ ಮೇಲೆ ಒಂದು ಸ್ವಲ್ಪ ಬೆಳಕು ಚೆಲ್ಲೋ ಕೆಲಸ. ಅದೇನು ಅಂದರೆ, ಎಲ್ಲರ ಬಾಯಲ್ಲಿ ಈಗ ಜಿಹಾದ್ ಜಿಹಾದ್ ಅಂತ ಇದೆಯಲ್ಲ, ಸೊ ಈ ಜಿಹಾದ್ ಅಂದ್ರೆ ಏನಂತ ಒಬ್ರಿಗೂ ಗೊತ್ತಿಲ್ಲ ಸರಿಯಾಗಿ. ಸೊ ಹಾಗಾಗಿ ಜಿಹಾದ್ ನಡೆದು ಬಂದ ದಾರಿ ಅಂತ ಹೇಳಿ ನಾನು ಒಂದು ಪುಸ್ತಕ ಬರೆದ್ಬಿಟ್ಟಿದ್ದೀನಿ. ಅದು ಏನು ಜಿಹಾದ್ ಅಂದ್ರೆ ಏನು, ಅದ್ರ ಅರ್ಥ ಏನು, ಅದು ಏನದು, ಯಾವ ಥರ ಅದು ಈಗ ನಡೀತಿದೆ, ಅದ್ರ ಬಗ್ಗೆ ಏನದ್ರಲ್ಲ ಒಂದು ಯಾಕೆ ಜನಗಳು ಅದ್ರ ಬಗ್ಗೆ ಕಾಳಜಿ ವಹಿಸಿದ್ದಾರೆ, ಯಾಕದು ಅಂತೇಳಿ ಅದು ಕುರಾನ್ ಎಲ್ಲ ಓದ್ಕೊಂಡು ನಿಮಗೆ ಹೇಳೋದಾದ್ರೆ ಆಶ್ಚರ್ಯ ತರುತ್ತೆ. ಕುರಾನ್ನಲ್ಲಿ 32 ಸುರಾಗಳಿದೆ, ಅದೆಲ್ಲ ಜಿಹಾದ್ ಬಗ್ಗೆ ಮಾತಾಡುತ್ತೆ. ಜಿಹಾದ್ ಅಂದ್ರೆ ಏನೂ ಇಲ್ಲ, ಸಿಂಪಲ್ ಆಗಿ ಇದು ಒಂಥರ ಸರಳವಾಗಿ ಹೇಳೋದಾದ್ರೆ ಆ ಒಂದು 32 ಸುರಾಗಳಲ್ಲಿ ಏನು ಹೇಳ್ತದೆ ಅಂದ್ರೆ, ಅಧರ್ಮೀಯರು ಅಂದ್ರೆ ಕಾಫಿರ್ ಯಾರೇ ಇದ್ರು ಒಬ್ಬ ಮುಸ್ಲಿಮ್ಗೆ ಒಂದು ಕರ್ತವ್ಯ ಆಗ್ತದೆ, ಅವನ್ನ ಸಾಯಿಸ್ಬೇಕು. ಅವನು ಇಸ್ಲಾಂ ಸ್ವೀಕರಿಸಲಿಲ್ಲ ಅಂದ್ರೆ ಅವನು ಸಾಯಿಸ್ಬಿಡ್ಬೇಕು. ಅವನ್ನ ಇಲ್ಲ ಅಂತಂದ್ರೆ ಅವನ್ ಸಾಯ್ಸಕ್ ಆಗಲ್ಲ, ಜಾಸ್ತಿ ಜನ ಇತ್ತು ಅಂತಂದ್ರೆ ಅವನಿಗೆ ದಿಮ್ಮಿ ಅಂತ ಮಾಡ್ತಾರೆ, ಅವರಿಗೆ ಜಜಿಯಾ ಕಂದಾಯ ತಗೊಂಡ್ಬಿಡ್ತಾರೆ ಅಂತ ಅವ್ನು ಬಿಟ್ಬಿಡ್ತಾರೆ. ಅಂದ್ರೆ ಅವರು ಸ್ಲೇವ್ಸ್ ಆಗಿ, ಅಂದ್ರೆ ಗುಲಾಮರಾಗಿರ್ಬೇಕಾಗ್ತದೆ. ಇದು ಕುರಾನ್ನಲ್ಲಿದೆ, ಹದೀಸ್ನಲ್ಲಿದೆ, ಎಲ್ಲ ಇದೆ. ಇದೆಲ್ಲ ನಮಗೆ ಗೊತ್ತೇ ಇಲ್ಲ ವಿಷಯಗಳು. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಹಿಂಸಾಚಾರ ನಡೀತದೆ ಪ್ರತಿಯೊಂದು ದೇಶದಲ್ಲೂ, ವಿಶ್ವವಿಡೀ ಇದು ಜಿಹಾದ್ ಎಲ್ಲರಿಗೂ ಗೊತ್ತಿದೆ, ಪೇಪರ್ನೆಲ್ಲ ಓದ್ತಾ ಇರ್ಬೋದು ಅದು. ಸೊ ನಾನು ಅದ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದೀನಿ. ಆಮೇಲೆ ಮುಸ್ಲಿಂ ಮಹಿಳೆ ಬಗ್ಗೆ ಕೂಡ ಒಂದು ಪುಸ್ತಕ ಬರೆದ್ಬಿಟ್ಟಿದ್ದೀನಿ, ಇಸ್ಲಾಮಿನಲ್ಲಿ ಮಹಿಳೆ ಅಂತ ಹೇಳಿ. ಅದು ಕೂಡ ಮಹಿಳೆಯರು ಅವ್ರನ್ನ ಬಹಳ ಬಹಳ ಕೀಳಾಗಿ, ಬಹಳ ಬಹಳ ಒಂಥರ ವರ್ಣಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಪರಿಸ್ಥಿತಿಯಲ್ಲಿ, ಆ ಥರ ಒಂದು ಸ್ಥಿತಿಯಲ್ಲಿ ಅವ್ರನ್ನ ಇಟ್ಕೊಂಡಿದ್ದಾರೆ. ಈಗ ಇಸ್ಲಾಂನಲ್ಲಿ ಬರುತ್ತೆ. ಸೊ ಅದು ಕೂಡ ಅದ್ರ ಮೇಲೆ ಸ್ವಲ್ಪ ಬೆಳಕು ಚೆಲ್ಲೋ ಕೆಲಸ ಮಾಡಿದ್ರೆ ಒಂದು ಪುಸ್ತಕ ಬರೆದಿದ್ದೇನೆ ಅಷ್ಟೇ. ಇನ್ನು ಮುಂದೆ ಯಾವ್ದು ಪುಸ್ತಕ ಬರೀಬೇಕು ಅಂತ ಇನ್ನೂ ನಿರ್ಧಾರ ಮಾಡಿಲ್ಲ. ಒಟ್ಟಾರೆ ಒಂದು ನಂದು ಒಂದು ಹವ್ಯಾಸ ಪುಸ್ತಕ ಬರೆಯೋದು, ಓದೋದು. ಮೊದಲಿಂದ ಒಂದು ಗಾದೆ, ಕನ್ನಡದಲ್ಲಿ ಫಸ್ಟ್ ಕ್ಲಾಸ್ ಗಾದೆನೇ ಮಾಡಾಕ್ಬಿಟ್ಟಿದಾರಲ್ಲ, ಕೋಶ ಓದಬೇಕು ದೇಶ ಸುತ್ತಬೇಕು ಅಂತ, ಅದನ್ನ ಅನುಷ್ಠಾನಕ್ಕೆ ತಂದಿದ್ದೆ. ಈಗ ವಯಸ್ಸಾಯ್ತು ಅಂತ ಈಗ ನಾನು ಎಲ್ಲೂ ಓಡಾಟ ಮಾಡ್ತಿಲ್ಲ. ಈಗ ಅಲ್ಲಿಗೆ ನೋಡ್ಬೇಕು ಮುಂದೆ ಹೇಗಾಗ್ತದೆ ನನ್ನ ಜೀವನ. ನನ್ನ ಫ್ಯಾಮಿಲಿ ಅಂತಂದ್ರೆ, ನನ್ನ ಕುಟುಂಬ ಅಂದ್ರೆ ನಾನು, ನನ್ನ ಹೆಂಡತಿ, ಇಬ್ಬರು ಮಕ್ಕಳು ನನಗೆ. ನನ್ನ ಹೆಂಡತಿ ಇತ್ತೀಚೆಗೆ ಒಂದು 2 ವರ್ಷದಿಂದ ತೀರ್ಕೊಂಡ್ಬಿಟ್ಲು.
ನನ್ನ ಮಗ ಅವನು ಇಂಜಿನಿಯರ್ ಆದರೂ ಕೂಡ ಅವನು ಸ್ಟಾಕ್ ಮಾರ್ಕೆಟ್ನಲ್ಲಿ ಅವನು ಬಿಸ್ನೆಸ್ ಮಾಡ್ತಾನೆ. ನನ್ನ ಮಗಳು ಮೌಂಟ್ ಕಾರ್ಮಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದಾಳೆ, ಪ್ರೊಫೆಸರ್ ಆಫ್ ಸೈಕಾಲಜಿ ಆಗಿದ್ದಾರೆ. ಅವರಿಗಿಬ್ಬರು ಮಕ್ಕಳಿದ್ದಾರೆ. ಸೊ ಇದು ನನ್ನ ಒಂದು ಕುಟುಂಬದ ವಿಶೇಷ ಸಂಗತಿಗಳು. ನೀವು ಇಷ್ಟು ದೂರ ಮನೆಗೆ ಬಂದು ನನ್ನನ್ನು ಸಂದರ್ಶನ ಮಾಡಿದ್ದಕ್ಕೆ ನಿಮಗೆ ನನ್ನ ಧನ್ಯವಾದಗಳು. ಅನಂತ ಆನಂದ ಅನಂತ ಧನ್ಯವಾದಗಳು.